ಹಾಗೂ ನಿರಾಶೆಯಾಗಿದ್ದವರಿಗೆ ಸುವರ್ಣ ಅವಕಾಶ ಏನೆಂದರೆ, ನಮ್ಮ ಪ್ರಚಾರಕರ ಹತ್ತಿರ ಬನ್ನಿ, ಫ್ರೀಯಾಗಿ ಹಚ್ಚಿ 10 ನಿಮಿಷದಲ್ಲಿ.
ನಾಡಿನ ಸಮಸ್ತ ಜನತೆಗೆ ಚಂಪಾ ಷಷ್ಠಿ ಹಿರಿ ಷಷ್ಠಿಗೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಇದು ಎರಡನೇ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಲಿಕೆ ಇರುವಂಥ ಎರಡನೇ ದೇವಸ್ಥಾನ. ಇಡೀ ಉಡುಪಿ ಜಿಲ್ಲೆಯಲ್ಲಿ ಇದು ಒಂದು ಅತ್ಯುತ್ತಮವಾದಂಥ ಹಾಗೂ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧವನ್ನು ಹೊಂದಿರುವಂಥ ದೇವಸ್ಥಾನ. ಸುಮಾರು 800 ವರ್ಷಗಳ ಪುರಾತನವಾದಂಥ ದೇವಸ್ಥಾನ ಇದು. ಇಲ್ಲಿ ವಿಶೇಷ ಅಂದರೆ ಮಹಾಲಿಂಗೇಶ್ವರ ಮತ್ತು ಸುಬ್ರಹ್ಮಣ್ಯ ಕಾಳಿಂಗ ಒಟ್ಟಿಗೆ ಇರುವುದು ಮತ್ತೊಂದು ವಿಶೇಷ. ಇಲ್ಲಿ ತುಂಬ ಜನ ತಮ್ಮ ಹರಕೆಗಳನ್ನು, ಸೇವೆಗಳನ್ನು ಇಲ್ಲಿ ಹೂಕಾಯಿ ಮತ್ತು ಹಾಗೂ ಕಲಶಾಭಿಷೇಕ ಇಂತಹ ಸೇವೆಗಳನ್ನು ಮಾಡಲಿಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ಆಗಮಿಸ್ತಾರೆ. ಈ ದೇವಸ್ಥಾನದಲ್ಲಿ ನಂಬಿ ಬಂದಂಥ ಭಕ್ತಾದಿಗಳಿಗೆ ಅವರಿಗೆ ಅವರ ಏನು ಅಭಿಷ್ಟಗಳಿದೆ ಅದೆಲ್ಲವನ್ನು ಈಡೇರಿಸಿದ್ದು ಸುಬ್ರಹ್ಮಣ್ಯ ಈಡೇರಿಸಿದ್ದಾನೆ. ಅದು ನಮ್ಮಲ್ಲಿ ಬಂದು ಹೆಚ್ಚಿನವರು ಬಂದು ಹೇಳಿಕೊಳ್ತಾರೆ. ಹಾಗಾಗಿ ತುಂಬ 3-4 ಜಿಲ್ಲೆಗಳಿಂದ ದಿನನಿತ್ಯ ಬರ್ತಾ ಇರ್ತಾರೆ, ಜನ ಬರ್ತಾ ಇರ್ತಾರೆ. ಈಗಾಗಲೇ ಇನ್ನು ಕೆಲವು ಒಂದು 5-6 ವರ್ಷಗಳ ಹಿಂದಿನಿಂದ ದೇವಸ್ಥಾನಗಳು ಜೀರ್ಣೋದ್ಧಾರಗೊಳ್ತಾ ಇದೆ, ಅಭಿವೃದ್ಧಿಗಳು ಹೊಂದ್ತಾ ಇದೆ. ಈಗಾಗಲೇ ದೇವಸ್ಥಾನದ ಬಲಬದಿ ಪೌಳಿ ಹಾಗೂ ದೇವಸ್ಥಾನದ ಹಿಂದಿನ ಪೌಳಿ ಪೂರ್ಣಗೊಂಡಿದೆ. ಹಾಗೆ ದೇವಸ್ಥಾನದ ಎಡಬಾದಿ ಪೌಳಿಗೆ ಈಗಾಗಲೇ ಪ್ರಕ್ರಿಯೆ ನಡೀತಾ ಇದೆ. ಹಾಗೆ ಎದುರುಗಡೆ ಹೆಬ್ಬಾಗಿಲಿಗೆ ಸಹ ಪ್ರಕ್ರಿಯೆ ನಡೀತಾ ಇದೆ. ಈಗಾಗಲೇ ನಾವೊಂದು ಜೀರ್ಣೋದ್ಧಾರ ಸಮಿತಿಯನ್ನ ರಚನೆ ಮಾಡಿಕೊಂಡಿದ್ದೇವೆ. ಆ ಜೀರ್ಣೋದ್ಧಾರ ಸಮಿತಿಯ ಮುಖೇನ ಇನ್ನು ನಮ್ಮ ಈ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ಅಜಿತ್ ಕುಮಾರ್ ಶೆಟ್ಟರ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ಬಾಲಚಂದ್ರ ಶೆಟ್ಟರ ನೇತೃತ್ವದಲ್ಲಿ ನಾವು 9 ಜನ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ಈ ದೇವಸ್ಥಾನದ ಅಭಿವೃದ್ಧಿಗೆ ಪಣ ತೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನಾಳೆ ಇವತ್ತು ನಡೆಯುವಂಥ ಚಂಪಾಷಷ್ಠಿಗೆ ಸುಮಾರು 16,000 ರಿಂದ 17,000 ಜನ ಅನ್ನ ಸಂತರ್ಪಣೆಗೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕಿಂತಲೂ ಹೆಚ್ಚಿಗೆ ಜನ ಆಗುವಂಥ ನಿರೀಕ್ಷೆ ನಮ್ಮಲ್ಲಿದೆ. ಹಾಗೆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಹಕರಿಸುವವರು, ಧನ ಸಹಾಯವನ್ನು ಮಾಡುವವರು ದೇವಸ್ಥಾನದ ಆಡಳಿತ ಮಂಡಳಿಯ ಕಚೇರಿಯಲ್ಲಿ ತಮ್ಮನ್ನ ತಾವು ಹಣವನ್ನು ಸಂದಾಯಿಸುವುದು ನಾನು ಹೇಳ್ತಾ ನಾವು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲ ಭಕ್ತಾದಿಗಳಿಗೆ ಮತ್ತೆ ನಾಳೆ ಇವತ್ತು ನಡೆಯುವ ಚಂಪಾಷಷ್ಠಿ ಕಾರ್ಯಕ್ರಮ ದೇವರ ದರ್ಶನ ಪಡೆದು ಸುಬ್ರಹ್ಮಣ್ಯನ ಕೃಪೆಗೆ ಪಾತ್ರ ಆಗಬೇಕಂತ.
ಹೌದು.
ಇಲ್ಲಿಯ ಎಲ್ಲ ಭಕ್ತಾಭಿಮಾನಿಗಳಿಗೆ ಹಾಗೂ ಪರವರ ಭಕ್ತಾಭಿಮಾನಿಗಳಿಗೆ ಹಾಗೂ ಎಲ್ಲರಿಗೂ ಈ ದೇವರನ್ನ ನಂಬಿಕೊಂಡು ಬಂದು ಈ ದೇವರನ್ನ ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋದಂಥ ಎಲ್ಲ ಭಕ್ತಾಭಿಮಾನಿಗಳಿಗೆ ಮುಂದಿನ ದಿನದಲ್ಲಿ ಅವರ ಎಲ್ಲ ಅವರ ಅಭಿಲಾಷೆಗಳು, ಅವರ ಬಯಕೆಗಳು ಏನಿದೆ ಅದೆಲ್ಲ ಈಡೇರಲಿ ಅಂತ ಶ್ರೀ ದೇವರ ಸುಬ್ರಹ್ಮಣ್ಯನ ನಿಮ್ಮ ಮೇಲೆ ಶ್ರದ್ಧೆ ಭಕ್ತಿ ಇನ್ನೂ ಮುಂದುವರಿಯಲಿ ಅಂತ ಹೇಳ್ತಾ ಎಲ್ಲರೂ ಈ ಚಂಪಾಷಷ್ಠಿಯ ಶುಭ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಿದ್ದೇನೆ.
ಎಸ್, ಹೇಳಿ.
ನಾಳೆ ನಡೆಯುವ ಹಿರಿಯ ಷಷ್ಠಿಗೆ ಜಿಲ್ಲೆಯಿಂದ ಜಿಲ್ಲೆ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ. ಎಲ್ಲರೂ ಅದರ ಸೇವೆಯನ್ನು ನಡೆಸಿಕೊಂಡು ಅವರ ಇಷ್ಟ ಬಂದ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಈ ದೇವಸ್ಥಾನ ಅಭಿವೃದ್ಧಿ ವಿಚಾರದಲ್ಲಿ ಒಂದು ಹಿಂದಿನ ಪಶ್ಚಿಮ ಭಾಗದ ಪೌಳಿ ಕೆಲಸ ಒಂದು ತಿಂಗಳಲ್ಲಿ ಮಾಡಿದ್ದೇವೆ. ಇನ್ನು ಪೂರ್ವ ಭಾಗದ ಪೌಳಿ ಕೆಲಸ ಆಗಲಿಕ್ಕಿದೆ ಮತ್ತು ಹೆಬ್ಬಾಗಿಲು ಆಗಲಿಕ್ಕಿದೆ. ಅದರೆಲ್ಲ ಭಕ್ತರ ಸಹಕಾರವನ್ನು ದಾನಿಗಳಿಂದ ಭಕ್ತರಿಂದ ನಾವು ಮಾಡುವಂಥ ಕೆಲಸ. ಸರ್ಕಾರದಿಂದ ಒಂದು ಇದಕ್ಕೆ ಸಹಕಾರ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹಣದ ಸಹಕಾರ ಅಲ್ಲ, ಆಡಳಿತ ಮಂಜೂರಾತಿ ಮತ್ತು ಸಹಕಾರವನ್ನು ನಾವು ನಿರೀಕ್ಷೆ ಮಾಡ್ತೇವೆ. ಎಲ್ಲರ ಈ ದೇವಸ್ಥಾನದಲ್ಲಿ ಆಗುವ ಎಲ್ಲ ಕಡೆ ಎಲ್ಲ ವರ್ಗದ ಜನರ ಸಹಕಾರವನ್ನು ನಾವು ನಿರೀಕ್ಷೆ ಮಾಡ್ತೇವೆ. ಮತ್ತು ನಮಗೆ ಇಲ್ಲಿ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಮತ್ತು ಊರಿನವರು ತುಂಬ ಸಹಕಾರವನ್ನು ಕೊಡ್ತಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.
ಕಾಳಾವರ ಸುಬ್ರಹ್ಮಣ್ಯ ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ಪ್ರತಿ ಚಂಪಾ ಸೃಷ್ಟಿ ನಡೆಯುವಂಥ ಸೃಷ್ಟಿ ಈ ದಿನ ಅದ್ದೂರಿಯಿಂದ ನಡೀತಾ ಇದೆ. ಬೆಳಿಗ್ಗೆ 4 ಗಂಟೆಯಿಂದ ಪ್ರಾರಂಭ ಆಗಿ ರಾತ್ರಿ 10 ಗಂಟೆವರೆಗೆ ನಮ್ಮ ಕಾರ್ಯಕ್ರಮಗಳು ಒಂದು ಎಡೆಬಿಡದೆ ಭಕ್ತರ ಸನ್ನಿಧಿಯಲ್ಲಿ ನಡೀತಾ ಇದೆ. ಈ ನಮ್ಮ ಕ್ಷೇತ್ರಕ್ಕೆ ಹಲವಾರು ಕಡೆಯಿಂದ ಸಹಸ್ರಾರು ಭಕ್ತರು ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಮ್ಮ ಅಭಿವೃದ್ಧಿ ಸಮಿತಿಯವರು ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟು ಅರ್ಚಕರೊಂದಿಗೆ ಒಳ್ಳೆ ರೀತಿಯಲ್ಲಿ ಸೇವಾ ಕಾರ್ಯಗಳನ್ನು ಒಳ್ಳೆ ರೀತಿ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಹಲವಾರು ಪವಾಡಗಳು ಕೂಡ ಈವರೆಗೆ ಹಿಂದೆ ನಡೆದಿದೆ, ಮುಂದೆ ನಡೀತಾ ಅಂತ ನಮ್ಮ ಒಂದು ದೃಢ ಸಂಕಲ್ಪ ನಾವು ಹೇಳಲಿಕ್ಕೆ ನಾವು ತಯಾರಿದ್ದೇವೆ. ಹಿಂದೆ ಒಂದು ಸಣ್ಣ ಉದಾಹರಣೆ, ಈ ಗದಗ ಮೂಲದಿಂದ ಒಂದು ಭಕ್ತರು ಬಂದಿದ್ರು ನಮ್ಮ ದೇವಸ್ಥಾನಕ್ಕೆ.
ಅಲ್ಲಿ ಏನೋ ಅವರಿಗೆ ಸಂಕಷ್ಟ ಆಗಿ ಅಲ್ಲಿಯ ಲೋಕಲ್ ಒಬ್ಬರು ಕಾಳಾವರ ಅಂತ ಕುಂದಾಪುರ ತಾಲೂಕಿನಲ್ಲಿದೆ, ನೀವು ಇಲ್ಲೇ ನಿಂತು ಪ್ರಾರ್ಥನೆ ಮಾಡಿ ನಿಮಗೆ ಸಂಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದಾಗ ಅವರು ಅಲ್ಲಿ ಪ್ರಾರ್ಥನೆ ಮಾಡಿ ಅವರು 3 ತಿಂಗಳಲ್ಲಿ ಅವರ ಎಲ್ಲ ವ್ಯಾಧಿ ಸಂಪೂರ್ಣ ಅನುಗ್ರಹ ಆಗಿ ದೇವರ ಸನ್ನಿಧಿಗೆ ಬಂದು ತಮ್ಮ ಒಂದು ಪ್ರಾರ್ಥನೆ ಕೊಟ್ಟು ಸೇವೆ ಕೊಟ್ಟು ಇಲ್ಲಿಂದ ನಡ್ಸ್ಕೊಂಡು ಹೋಗಿದ್ದಾರೆ. ಆಮೇಲೆ ಇಲ್ಲಿ ಸಂತಾನ ಆಗದಿದ್ದರೂ ಕೂಡ ಇಲ್ಲಿ ಒಂದು ಎಷ್ಟೋ ಜನ ಉದಾಹರಣೆ ಸಿಕ್ಕುತ್ತೆ, ನಾವು ಬಾರ ಸೇವೆ ಕೊಡಿ ಅಂತ ಹೇಳ್ತೀವಿ, ಅವರು ಬಂದು ನಮಗೆ ಸಂತಾನ ಆದಾಗ ಸಂತೋಷವಾಗಿ ಬಾರ ಸೇವೆಯನ್ನು ಕೊಡ್ತಾರೆ. ಇನ್ನು ದಂಪತಿಗಳು, ನವ ದಂಪತಿಗಳು ಈ ಸೃಷ್ಟಿ ಮಹೋತ್ಸವಕ್ಕೆ ಒಂದು ಪ್ರಸಾದ ತಗೊಂಡು ಹೋಗ್ತಾರೆ. ಈ ಎಲ್ಲ ಕಾರ್ಯಕ್ರಮ ನಮ್ಮ ಚಂಪಾ ಸೃಷ್ಟಿಯಲ್ಲಿ ನಡೀತಾ ಇರುವಾಗ ಭಕ್ತರ ಒಂದು ಎಲ್ಲ ಅಪೇಕ್ಷೆ ಮೇರೆಗೆ ಪ್ರತಿಯೊಂದು ಸಂಕಷ್ಟವನ್ನು ಸುಬ್ರಹ್ಮಣ್ಯ ಹಾಗೂ ಮಹಾಲಿಂಗೇಶ್ವರ ದ್ವಂದ್ವ ರೂಪದಲ್ಲಿ ಎಲ್ಲ ರೀತಿಯಲ್ಲಿ ಪರಿಹರಿಸಿಕೊಡಿಸ್ತಾನೆ ಅಂತ ಈ ದೇವರ ಸನ್ನಿಧಿಯಲ್ಲಿ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ನಮ್ಮ ನಗರ, ನಮ್ಮ ಈ ಜೀರ್ಣೋದ್ಧಾರ ಸಮಿತಿ ಹಾಗೂ ವ್ಯವಸ್ಥಾಪನಾ ಕಮಿಟಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಪೌಳಿ, ಹಿಂದ್ಗಡೆ ನೋಡಿ ಇನ್ನೊಂದು ಪೌಳಿ ಆಗ್ಬೇಕು, ಮುಖದ್ವಾರ ಮಂಟಪ ಆಗ್ಬೇಕು, ಬಹಳ ಮೂಲಭೂತ ಸೌಕರ್ಯವನ್ನೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಇನ್ನೂ ಆಗ್ಬೇಕಂತ ಕೆಲಸ ಸಾಕಷ್ಟಿದೆ. ನಿಮ್ಮ ಭಕ್ತ ಜನರ ಸಹಕಾರವನ್ನು ನಾವು ಬಯಸ್ತಾ ಇದ್ದೀವಿ. ನಿಮ್ಮಿಂದ ಹೆಚ್ಚಿನ ಅನುಕೂಲತೆ ನಮ್ಮ ದೇವಸ್ಥಾನ ಸಿಗ್ಲಿ ಅಂತ ಹೇಳ್ತಾ ಆ ಸುಬ್ರಹ್ಮಣ್ಯ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ನಾವು ಪ್ರಾರ್ಥಿಸ್ತೀವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಎಸ್.ಸಿ. ಅಡಿಗ ಅಂತ.
ಹಾ,
ನಾನು ಶಂಕರಾಣದಲ್ಲಿ ನಮ್ಮ ತಂದೆಯಿಂದ ಪೂಜೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಅಣ್ಣನ ಮಗ ಮಾಡ್ತಾ ಇದ್ದಾನೆ. ಇವತ್ತು ನಾನು ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀನಿ. ನಮ್ಮ ಅಳಿಯನೇ ಇಲ್ಲಿ ಪೂಜೆ ಮಾಡ್ತಾ ಇರೋದು.
ಎಸ್, ಒಳ್ಳೆ ಮಾತಾಡಿ.
ನಮಸ್ಕಾರ, ನನ್ನ ಹೆಸರು ಸತ್ಯನಾರಾಯಣ ಪುರಾಣಿಕ್. ನಾನು ಸುಮಾರು 30 ವರ್ಷದಿಂದ ಕಾಳಿಂಗ ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನ ಕಾಳಾವರದಲ್ಲಿ ಆನುವಂಶಿಕ ಅರ್ಚಕನಾಗಿ, ಪ್ರಧಾನ ಅರ್ಚಕನಾಗಿ ಕೆಲಸ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಇಲ್ಲಿ ಸುಬ್ರಹ್ಮಣ್ಯದಿಂದ ಕಾಳಿಂಗ ದೇವರು ತೊರೆಯ ರೂಪದಲ್ಲಿ ಹರಿದುಕೊಂಡು ಬಂದು ಇಲ್ಲಿ ಬಂದು ನೆಲೆಸಿದ್ದು, ಮಹಾಲಿಂಗೇಶ್ವರ ದೇವರ ಬಲಭಾಗ ನೆಲೆಸಿದ್ದರಿಂದ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಎರಡನೇ ಸುಬ್ರಹ್ಮಣ್ಯ ಎಂದು ಪ್ರಸಿದ್ಧಿಯಾಗಿ ಕಾಳಿಂಗ ಬಂದಿದ್ದರಿಂದ ಕಾಳಾವರ ಎಂದು ಹೆಸರು ಪಡೆದಿದೆ. ಹಾಗಾಗಿ ಇಲ್ಲಿ ಎಲ್ಲ ಸುಬ್ರಹ್ಮಣ್ಯ ನಡೆಯುವಂಥ ಎಲ್ಲ ಸೇವೆಗಳು ಚಾಚು ತಪ್ಪದೆ ಇಲ್ಲಿ ಯಥಾವತ್ತಾಗಿ ನಡೆಯುತ್ತಿದ್ದು, ದೇವಸ್ಥಾನ ಚರ್ಮ ರೋಗ ಭಕ್ತಾದಿಗಳಿಗೆ ಚರ್ಮ ರೋಗ, ಸಂತಾನ ಹೀನತೆ, ಸಂತಾನ ಭಾಗ್ಯ ಎಲ್ಲ ನಡೆಸುತ್ತಾ ಬಂದಿದೆ.
ಇಲ್ಲಿ ಸುಬ್ರಹ್ಮಣ್ಯ ನಲ್ಲಿ ನಡೆಯುವಂತೆ ಪ್ರತಿ ವರ್ಷ ಮಾರ್ಗಶೀರ್ಷ ಶುಕ್ಲ ಶುದ್ಧ ಷಷ್ಠಿ ದಿವಸ ಮತ್ತು ಪೌಷ ಶುದ್ಧ ಷಷ್ಠಿ ದಿವಸ ಹಿರಿಷಷ್ಠಿ ಮತ್ತು ಚಂಪಷಷ್ಠಿ ಮತ್ತು ಸ್ಕಂದ ಷಷ್ಠಿ ಎಂದು ಎರಡು ಮಹೋತ್ಸವ ನಡೆಯಿದ್ದು ಸಾವಿರಾರು ಜನರು ಭಕ್ತರು ಬೆಳಗ್ಗೆ 3 ಗಂಟೆಯಿಂದ ಸಾಯಂಕಾಲ ರಾತ್ರಿವರೆಗೂ ಬರುತ್ತಾ ನಿರಂತರವಾಗಿ ಬರುತ್ತಾ ತಮ್ಮ ತಮ್ಮ ಸೇವೆಗಳನ್ನು ಸಲ್ಲಿಸಿ ತಮ್ಮ ತಮ್ಮ ಅಭಿಷ್ಟಗಳನ್ನು ದೇವರಿಗೆ ಸಲ್ಲಿಸಿ ಅದರ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ನಡೆಯುತ್ತಿದ್ದು ಜನರ ಸಹಕಾರದಿಂದ ಅಭಿವೃದ್ಧಿ ನಡೆಯಬೇಕಾಗಿದೆ.
ಯಾವಾಗ ಪೌಳಿ ಆಯಿತು.
ಎರಡು ಪೌಳಿಗಳು ಆಗಿ.
ಹಾಂ, ಕ್ವಶನ್.
ನಾನು ಇಲ್ಲಿ ಈ ಊರಿನ ನಿವಾಸಿಯಾಗಿದ್ದು, ನನ್ನ ಹೆಸರು ಸುಧಾಕರ್ ಶೆಟ್ಟಿ ಅಂತ. ಈಗ ತಾನೇ ಟ್ರಸ್ಟಿ, ಈ ಟ್ರಸ್ಟಿಯ ಸದಸ್ಯನಾಗಿದ್ದು, ಈ ದೇವಸ್ಥಾನ ಸಾಧಾರಣ ನಾನು ಸಣ್ಣ ಹುಟ್ಟಿನಿಂದಲೂ ಇಲ್ಲಿ ಎಲ್ಲ ಸೃಷ್ಟಿಗೂ ಎಲ್ಲ ಇದಕ್ಕೂ ಬಂದು ಹೋಗ್ತಾ ಇದ್ದೇನೆ. ಇಲ್ಲಿ ಮೊದಲಿಂದ ಈ ಸುಬ್ರಹ್ಮಣ್ಯದಲ್ಲಿ ಏನು ಸೇವೆ ನಡೀತದೋ ಅದೆಲ್ಲ ಸೇವೆಯು ಇಲ್ಲಿ ನಡೀತಾ ಬಂದಿದೆ. ಈಗ ಪ್ರತಿ ವರ್ಷ ಸೃಷ್ಟಿಗೆ ಮಡಸ್ಥಾನ ಸೇವೆ, ಉರುಳು ಸೇವೆ, ಮಡಸ್ಥಾನ ಸೇವೆ ಎರಡು ಒಂದೇ, ಮತ್ತು ತುಲಾಭಾರ ಸೇವೆ, ಈ ಥರ ಎಲ್ಲ ಸೇವೆ, ಚರ್ಮ ರೋಗ, ಸಂತಾನ ಭಾಗ್ಯ, ಇನ್ನಿತರ ಎಲ್ಲ ಸೇವೆ, ಹರಕೆ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಹಾಗೂ ಈ ದೇವಸ್ಥಾನದಲ್ಲಿ ಇನ್ನೂ ಅಭಿವೃದ್ಧಿ ಕಾರ್ಯ ತುಂಬ ಬಾಕಿ ಇದೆ. 2 ಪೌಳಿ ಆಗಿದೆ, ಇನ್ನೂ ಒಂದು ಹೆಬ್ಬಾಗಿಲು ಒಂದು ಪೌಳಿ ಆಗಲಿಕ್ಕಿದೆ, ಬಾಕಿ ಇದೆ. ಅದನ್ನು ಜನರ ಸಹಕಾರ, ಎಲ್ಲರೂ ಸಹಕಾರ ಮಾಡಿ ಧನ ಸಹಾಯದಿಂದ ಅದನ್ನೊಂದು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಮತ್ತು ಎಲ್ಲ ಭಕ್ತರು ಇನ್ನೂ ಹೆಚ್ಚಿನ ಸೇವೆ ಕೊಟ್ಟು ಇಲ್ಲಿ ಇದನ್ನು ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
<laughs>
ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗ್ಬೇಕು.
ಆಯ್ತು, ಸರಿ ಸರಿ.